ರಾಜ್ಯದಲ್ಲಿ ಭೀಕರ ಬರ ಹಿನ್ನೆಲೆಯಲ್ಲಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೇತೃತ್ವದ ಸರ್ವಪಕ್ಷ ನಿಯೋಗ ನವದೆಹಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಲಾಯಿತು. ಈ ವೇಳೆ 4,702 ಕೋಟಿ ರೂಪಾಯಿ ಬರ ಪರಿಹಾರವನ್ನ ನೀಡುವಂತೆ ಕೇಂದ್ರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಯಿತು. ಇನ್ನು ಭೇಟಿ ಬಳಿಕ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಪ್ರಧಾನಿ ಬಳಿ ಎರಡು ಮನವಿಯನ್ನ ಮಾಡಿದ್ದೇವೆ. ಬರ ಪರಿಸ್ಥಿತಿಯ ನಿರ್ವಹಣೆಗೆ 4,702 ಕೋಟಿ ರೂಪಾಯಿಯನ್ನ ಮನವಿಯನ್ನ ಮಾಡಿದ್ದೇವೆ. ರಾಜ್ಯದ ಬರ ಪರಿಸ್ಥಿತಿಯ ಬಗ್ಗೆ ಪ್ರಧಾನಿಗೆ ಮನವರಿಕೆಯನ್ನ ಮಾಡಿದ್ದೇವೆ ಅಂತ ಹೇಳಿದ್ರು. ಇನ್ನು 17,200 ಕೋಟಿ ರೂಪಾಯಿ ರಾಜ್ಯದಲ್ಲಿ ಬೆಳೆ ನಷ್ಟ ಆಗಿದೆ. ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಪ್ರವಾಹದಿಂದ ಬೆಳೆ ನಾಶ ಆಗಿದೆ. 386 ಕೋಟಿ ಪ್ರವಾಹ ಬೆಳೆ ಇನ್ನು ನಷ್ಟಕ್ಕೆ ಮನವಿಯನ್ನ ಮಾಡಿದ್ದೇವೆ ಅಂತ ಹೇಳಿದ್ರು. ಇನ್ನು ಇದೇ ವೇಳೆ ಮಹಾದಾಯಿ ವಿಚಾರವೂ ಕೂಡ ಪ್ರಸ್ತಾಪ ಆಗಿದೆ.
ಅವ್ರನ್ನ ಭೇಟಿ ಮಾಡಿದ್ದು. ಎರಡು ಮೆಮೊರಾಂಡಮ್ಗಳನ್ನು ಕೊಟ್ಟಿದ್ದೀನಿ ಅವರಿಗೆ. ಒಂದು ಬರಗಾಲದ ಬಗ್ಗೆ, ಇನ್ನೊಂದು ಮಹಾತ್ಮ ಗಾಂಧಿ ಉದ್ಯೋಗ ಭರವಸೆ ಯೋಜನೆ ಬಗ್ಗೆ. ಮಹದಾಯಿ ವಿವಾದ ಇದೆಯಲ್ಲ, ಅದನ್ನು ಕೂಡ ರೈಸ್ ಮಾಡಿದೆ. ಟ್ರಿಬ್ಯುನಲ್ನವರು, ಟ್ರಿಬ್ಯುನಲ್ ಚೇರ್ಮನ್ ಒಂದು ಸಲಹೆ ಮಾಡಿದ್ದರು, ಟ್ರಿಬ್ಯುನಲ್ ಹೊರಗಡೆ ಇತ್ಯರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ. ಸೊ ಅದನ್ನು ಅವ್ರ ಗಮನಕ್ಕೆ ತಂದಿದ್ದೀನಿ. ಅವ್ರು with or without intervention of the third party ಅಂತ ಹೇಳಿದ್ದಾರೆ. With or without intervention of the third party ಅಂತೇಳಿ ಒಂದು ಸಜೆಷನ್ ಕೊಟ್ಟಿದ್ದಾರೆ. ನಾನು ಎಲ್ಲ ಗೋವಾ ಚೀಫ್ ಮಿನಿಸ್ಟ್ರಿಗೆ, ಮಹಾರಾಷ್ಟ್ರ ಚೀಫ್ ಮಿನಿಸ್ಟ್ರಿಗೆ ಪತ್ರ ಬರೆದಿದ್ದೆ, ನೀವು ಕರ್ನಾಟಕಕ್ಕಾದ್ರು ಬರೀ, ಅಲ್ಲದೆ ನಾನೇ ಅಲ್ಲಿಗೆ ಬರ್ತೀನಿ, ಮೀಟಿಂಗ್ ಮಾಡೋಣ ಅಂತೇಳಿ. ಇದಕ್ಕೆ in response to my letter Maharashtra chief minister ಒಂದು ಪತ್ರ, ಒಂದು ಮೀಟಿಂಗ್ ಕರೆದಿದ್ರು. ಬಟ್ ಸೋ ಫಾರ್ ಮತ್ತೆ ನಾನು ಮಹಾರಾಷ್ಟ್ರ ಚೀಫ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡಿದ್ದೆ, ಇನ್ನೊಂದು ಮೀಟಿಂಗ್ ಕರೀರಿ ಅಂತೇಳಿ. ಸೋ ಫಾರ್ ಕರೆದಿಲ್ಲ.
ಇನ್ನು ಮಂಡ್ಯದ ಶ್ರೀರಂಗಪಟ್ಟಣದ